ಹನುಮಂತನಿಗೆ ಸಮರ್ಪಿತವಾದ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಅನೇಕ ಪ್ರಯೋಜನಗಳಿವೆ. ಆದರೆ ಹನುಮಂತನು ಬಾಲ್ಯದಿಂದಲೂ ಬ್ರಹ್ಮಚಾರಿಯಾಗಿದ್ದರಿಂದ ಮಹಿಳೆಯರು ಹನುಮಾನ್ ಚಾಲೀಸ್ ಪಠಿಸಬಹುದಾ ಎನ್ನುವ ಪ್ರಶ್ನೆ ಎಲ್ಲರಿಗೂ ಇದ್ದೇ ಇರುತ್ತದೆ. ಹನುಮಂತನನ್ನು ಶಿವನ ಅವತಾರವೆಂದು ಮತ್ತು ಶ್ರೀರಾಮನ ಪರಮ ಭಕ್ತನೆಂದು ಕರೆಯಲಾಗುತ್ತದೆ. ಬಾಲ್ಯದಿಂದಲೂ ಹನುಮಂತನು ಬ್ರಹ್ಮಚಾರಿ. ಹನುಮಂತನು ಅಗಾಧವಾದ ಶಕ್ತಿ ಮತ್ತು ಬುದ್ಧಿವಂತಿಕೆಯ ಸಂಕೇತವಾಗಿದ್ದಾನೆ. ಹನುಮಂತನನ್ನು ವಾನರ ಮುಖ, ಅತ್ಯಂತ ಶಕ್ತಿಶಾಲಿ, ಬಜರಂಗ ಬಲಿ, ಸಂಕಟ ಮೋಚಕ ಮತ್ತು ಪವನಪುತ್ರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಕಲಿಯುಗದಲ್ಲೂ ಅಮರನಾಗಿರುವ ದೇವರುಗಳಲ್ಲಿ ಹನುಮಂತನು ಒಬ್ಬನಾಗಿದ್ದಾನೆ. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿ ಪೂಜೆ, ಆತನ ಮಂತ್ರಗಳ ಪಠಣ ಎಲ್ಲವೂ ಭಕ್ತರಿಗೆ ತುಂಬಾನೇ ಮುಖ್ಯವಾಗಿರುತ್ತದೆ. ಕಲಿಯುಗದಲ್ಲಿ ರಾಮನ ನಾಮವನ್ನು ಪಠಿಸುವುದರಿಂದ, ಹನುಮಂತನ ಆರಾಧನೆ ಮಾಡುವುದರಿಂದ ಭಕ್ತರ ಸಕಲ ಇಷ್ಟಾರ್ಥಗಳು ಈಡೇರುವುದು. ಹನುಮಂತನು ಬ್ರಹ್ಮಚಾರಿಯಾಗಿರುವುದರಿಂದ ಆತನನ್ನು ಮಹಿಳೆಯರಿಗೆ ಪೂಜಿಸಲು ಕೆಲವೊಂದು ವಿಶೇಷ ನಿಯಮಗಳನ್ನು ಹೇಳಲಾಗಿದೆ. ಅದೇ ರೀತಿ ಹನುಮಾನ್ ಚಾಲೀಸವನ್ನು ಪಠಿಸುವಾಗ ಮಹಿಳೆಯರು ಯಾವೆಲ್ಲ ನಿಯಮಗಳು ಪಾಲಿಸಬೇಕು ಎಂಬುದು ಹೀಗಿದೆ. ಹನುಮಂತನನ್ನು ಪೂಜಿಸುವಾಗ ಮಹಿಳೆಯರು ಆತನ ಪಾದಗಳನ್ನು ಮುಟ್ಟಬಾರದು, ಆತನನ್ನು ಮುಟ್ಟಿ ಪೂಜೆಯನ್ನು ಮಾಡಬಾರದು ಎನ್ನುವ ನಿಯಮವಿದೆ. ಆದರೆ ಮಹಿಳೆಯರು ಹನುಮಾನ್ ಚಾಲೀಸವನ್ನು ಪಠಿಸುವುದರ ವಿರುದ್ಧ ಗ್ರಂಥಗಳಲ್ಲಿ ಯಾವುದೇ ನಿಷೇಧವಿಲ್ಲ. ಮಹಿಳೆಯರು ಸಹ ಹನುಮಾನ್ ಚಾಲೀಸ್ ಪಠಿಸಬಹುದು. ಆದರೆ ಈ ಸ್ತೋತ್ರವನ್ನು ಪಠಿಸುವಾಗ ಅವರು ಸಂಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಪಠಿಸಬೇಕೆನ್ನುವ ನಿಯಮವಿದೆ. ಈ ಬಗ್ಗೆ ಧರ್ಮ ಗ್ರಂಥಗಳು ಏನು ಹೇಳುತ್ತವೆ ಎಂದರೆ, ಮಹಿಳೆಯರು ಖಂಡಿತವಾಗಿಯೂ ಹನುಮಾನ್ ಚಾಲೀಸ್ ಪಠಿಸಬಹುದು. ಏಕೆಂದರೆ ಧಾರ್ಮಿಕ ಗ್ರಂಥಗಳಲ್ಲಿ ಇವುಗಳ ನಿಷೇಧಕ್ಕೆ ಸಂಬಂಧಿಸಿದಂತೆ ಯಾವುದೇ ನಿಯಮಗಳನ್ನು ಹೇಳಲಾಗಿಲ್ಲ. ಹನುಮಾನ್ ಒಬ್ಬ ಬ್ರಹ್ಮಚಾರಿ. ಆದ್ದರಿಂದ ಕೆಲವು ಸಂಪ್ರದಾಯಗಳ ಪ್ರಕಾರ ಮಹಿಳೆಯರು ಯಾವಾಗಲೂ ವಿಗ್ರಹವನ್ನು ನೇರವಾಗಿ ಮುಟ್ಟುವುದು ಅಥವಾ ವಿಶೇಷ ಅಲಂಕಾರಿಕ ವಸ್ತುಗಳನ್ನು ಹಚ್ಚುವುದನ್ನು ತಪ್ಪಿಸಬೇಕು. ಆದಾಗ್ಯೂ ವಿಗ್ರಹವನ್ನು ಸ್ಪರ್ಶಿಸಲು ಮಾತ್ರ ಅನ್ವಯಿಸುತ್ತದೆ ಹೊರತು ಹನುಮಾನ್ ಚಾಲೀಸ್ ಪಠಿಸುವುದಕ್ಕೆ ಅಲ್ಲ.